ನಿಮ್ಮ ಹೆಸರೇನು ರೀ?
ತಿಪ್ಪಣ್ಣ ಫಕೀರಪ್ಪ ಕುಪ್ಪಡಿಗಿರಿ.
ಇಲ್ಲೇ ಎದಕ್ಕೆ ಬಂದಿರಿ?
ಸರ್ಕಾರ ದವಾಖಾನೆಗೆ ಬಂದಿರಿ.
ಅದೇ ಎದಕ್ಕೆ ಬಂದಿರಿ?
ಬಡ್ದಿದ್ರಿ, ಅದಕ್ಕೆ ದವಾಖಾನೆಗೆ ಬಂದಿವಿ.
ಯಾರು ಬಡ್ದಾರ್ರಿ?
ನಮ್ಮ ಅಣ್ಣನ ಮಕ್ಕಳು ರೀ.
ಹ್ಞೂ, ಇಲ್ಲಿ ಯಾರು ಡಾಕ್ಟ್ರ್ ಬಂದಿದ್ರಲ್ಲ ನೋಡಕ್ಕೆ?
ಬಂದಿದ್ರಿ.
ಏನಂದ್ರಿ ಅವರು?
ಈ ಅದು ಪೊಲೀಸ್ ಸ್ಟೇಷನ್ಗೆ ಅರ್ಜಿ ಕೊಡ್ತೇವೆ ರೀ, ಸ್ಟೇಷನ್ಗೆ ಅಂತೇಳಿ ಅದನ್ನೆಲ್ಲ ಸ್ಕ್ಯಾನಿಂಗ್ ಮಾಡ್ಕೊಂಡ್ರಿ ಹೊಲಿಗೆ ಹಾಕ್ಯಾರ.
ಹಾಂ. ಹಾಂ.
ಹೊಲಿಗೆ ಹಾಕ್ಯಾರ ಇಲ್ಲಿ. ನಾಲ್ಕು ಇಲ್ಲಿ ನಾಲ್ಕು ಹೊಲಿಗೆ ಬಿದ್ದಾವ್ರಿ.
ಎಲ್ಲಿ ಹಾಕ್ಯಾರ? ಹಾಂ.
ಆತ್ರಿಗ ಇಲ್ಲೇ ಕಲ್ಲು ತೊಗೊಂಡು ಜಜ್ಜಾರ.
ಹಾಂ.
ಈ ತೊಡ್ಡಿನ ಬಿದ್ದಕ ಒದ್ದಾರ.
ಹಾಂ.
ಇಲ್ಲೇ ರಟ್ಟಿ ಬಲಗಡೆ ಚಪ್ಪಿಗೆ ರೀ.
ಏನಾಗೈತ್ರಿ ಅಲ್ಲಿ ಚಪ್ಪಿಗೆ?
ಒಂದು ಗೂಟ ಇತ್ತು ರೀ, ಗೂಟ ತೊಗೊಂಬರ್ದಾರ.
ಹಾಂ, ಯಾರು ಅವರು?
ಅಣ್ಣನ ಮಕ್ಕಳು ರೀ, ಅಣ್ಣನ ಮಕ್ಕಳು ಬೀಗರು.
ಹಾಂ, ಅವರು.
ಅಣ್ಣನ ಮಕ್ಕಳು ಬೀಗರು.
ಹಾಂ, ಅವ್ರ ಹೆಸರೇನು ರೀ ಅವರು?
ಫಕೀರಪ್ಪ ಭೀಮಪ್ಪ ಕುಪ್ಪಡಿಗ್ರಿ.
ಹ್ಞೂ.
ಹನುಮಂತ ಭೀಮಪ್ಪ ಕುಪ್ಪಡಿಗಿ.
ಹ್ಞೂ.
ಪ್ರಕಾಶ ಭೀಮಪ್ಪ ಕುಪ್ಪಡಿಗಿ. ರಂಗಪ್ಪ ಭೀಮಪ್ಪ ಕುಪ್ಪಡಿಗಿ. ಅರ್ಜುನ ಭೀಮಪ್ಪ, ಅರ್ಜುನ ಫಕೀರಪ್ಪ ಕುಪ್ಪಡಿಗಿ. ಸಿದ್ದಪ್ಪ ಯಲ್ಲಪ್ಪ ಪೂಜಾರ, ಹನುಮಂತ ಯಲ್ಲಪ್ಪ ಪೂಜಾರ.
ಈಗ ನೀವು ಎಷ್ಟು ದಿನ ಆತು ಈಗ ಇಲ್ಲಿ ಬಂದು?
ಈಗ 5 ದಿವಸ ಆತ್ರಿ.
ಹ್ಞೂ, ಇನ್ನೂ ಬಡವರು ಇನ್ನೊಂದಿಷ್ಟು ಮಂದಿ ಅದಾರ ಏನೋ ಇಷ್ಟ ಮಂದಿ ಅದಾರ? ಆರು ಜನ ಅಷ್ಟೇ?
ಅದಾರ ರೀ.
ಹಾಂ.
ಅವು ಸಾವಕ್ಕ.
ಅವ್ರ ಹೆಣ್ಮಕ್ಳು ಕೂಡ ಹೊಡೆದಾರ ನಿಮ್ಗೆ?
ಹೌದು ರೀ. ಸಾವಕ್ಕ ಫಕೀರಪ್ಪ ಪೂಜಾರಿ.
ಇಲ್ಲಿ ಪೊಲೀಸರು ಬಂದಿದ್ರನ? ಪೊಲೀಸರು ಬಂದಿದ್ರ?
ಬಂದಿದ್ರಿ, ಸರ್ಕಾರ ದವಾಖಾನೆಗೆ ಬಂದಿದ್ರಿ.
ಏನಂದ್ರಿ ಅವರು?
ಅದನ್ನ ಹೆಸರು ಅದನ್ನ ಬರ್ಕೊಂಡ್ರಿ ಅವ್ರು ಅಷ್ಟ್ರದ್ದು.
ಹಾಂ.
ಬರ್ಕೊಂಡು ಈಗ ಒಟ್ಟು ನೀಟಾಗಪ್ಪ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೇವೆ ನಾವು ಅಂತೇಳಿ ಅಂದ್ರೆ.
ಇನ್ನ
ಮೊದಲೇ ಕೊಟ್ಟೇವಂತ ನಾವು ಹೇಳಿದ್ವಿ ರೀ.
ಹಾಂ.
ಮೊದಲೇ ಕೊಟ್ಟಿವಿ, ಇನ್ನಾದರೂ ಮತ್ತೆ ಹೊಳ್ಳಿ ಬಡ್ಕೊಂಡಾರೆ ಅಂತ ನಾ ಅಂದೆ.
ಹ್ಞೂ.
ಆಯ್ತಳಪ್ಪ, ಮುಂದೆ ನೋಡೋಣ, ಈಗ ಒಟ್ಟು ನೀಟ್ರಾಗ ಅಂತೇಳಿ ಅಂದ್ರೆ.
ಈಗ ಹೊಳ್ಳಿ ಏನು ಬಂದಿಲ್ಲ ಪೊಲೀಸರು?
ಬಂದಿಲ್ಲ ರೀ.
ಏನೇ ಕೇಳಕ್ಕಂತ ಬಂದಿಲ್ಲ?
ಇಲ್ರಿ.
ನೀವು ಎಷ್ಟು 4 ದಿನ ಆತು ಬಂದು?
5 ದಿವಸ ಆತ್ರಿ ಇವತ್ತು.
5 ದಿವಸ ಆತು.
ಶನಿವಾರ ದಿವಸ ರೀ.
ಮತ್ತು ಇನ್ನವ್ರಿಗೆ ಆದ್ರೆ ಯಾಕೆ ಬಂದಿಲ್ಲ ಅಂತ ಅವ್ರು ಪೊಲೀಸರು?
ಏನೋ ರೀ, ನಾವು ಮತ್ತೆ ಇಲ್ಲೇ ಆಸ್ಪತ್ರೆಯಾಗ ಮಕ್ಕೊಂಡಿವ್ರಿ.
ಹ್ಞೂ.
ಈಗ ನನಗೂ ಹೋಗಾಕ ಇದಿಲ್ಲ ರೀ.
ಹ್ಞೂ, ಆಯ್ತು. ಈಗ ಅವ್ರನ್ನ ಪೊಲೀಸರು ಬರ್ತಾರೆ ಈಗ.
ಹ್ಞೂ ರೀ.
ಬಂದ್ರ ಅಂದ್ರೆ ಅವ್ರಿಗೆ ಹೇಳ್ರಿ, ಬಂದ್ರೆ ಹೇಳ್ರಿ, ಇಲ್ಲ ಅಂತಂದ್ರೆ ಅವ್ರು ಬರೋಂಗೆ ಮಾಡ್ತೀನಿ ನಾನು. ಇಲ್ಲಿ ಬರ್ತಾರವ್ರು.
ನೀವು ಹೇಳಿದ್ರೆ ಬರ್ತಾರೆ, ಇಲ್ಲಿಕಾದ್ರೆ ಬರೋದಿಲ್ಲ ಅವರು.
ಯಾಕೆ ನಾವು ಹೇಳಿದ್ರೆ ಯಾಕೆ ಬರ್ತಾರವ್ರು? ನೀವೇ
ನೋಡ್ರಿ, ಯಾರೋ ಒಬ್ರು ಅಡ್ಡ ಆಗಿಲ್ಲ.
ಹ್ಞೂ, ಇಷ್ಟೆಲ್ಲ ತ್ರಾಸ ಆತಂದ್ರು.
ಹ್ಞೂ ರೀ, ಇಷ್ಟು ತ್ರಾಸ ಆದರೂ ಯಾರೂ ಅಡ್ಡ ಅಡ್ಡ ಆಗಿಲ್ಲ.
ಹ್ಞೂ.
ಯಾರು ಅದಾರ? ನಾವು ಒಬ್ಬಂಟಿಗೆ.
ಅಕ್ಕಾರ, ಈಗ ನೀವು 5 ದಿನ ಆತಂತೇಳಿ ಅನ್ನಾರ ಅನ್ನತ್ತಾರ ರೀ, 5 ದಿನ ಆಗೈತೇನು ರೀ?
ಹೌದ್ರಿ.
ಈಗ ಹೆಂಗೆ?
ಶನಿವಾರ ದಿನನ ಬಂದೀವಿ.
ಡಾಕ್ಟ್ರ್ ಬರೋಬ್ಬರಿ ನೋಡಾರ ಇಲ್ರಿ ಇಲ್ಲಿ?
ಡಾಕ್ಟರ್ ನೋಡ್ಯಾರ್ರಿ, ಇವತ್ತು ನೋಡ್ಯಾರ್ರಿ. ಇವತ್ತು ನಾ ಏನಂದ್ರಿ, ನಿಮ್ಗೆ ಏನು ಬ್ಯಾನಿಲ್ಲ ಹೋಗ್ರಿ ಅಂತಾರೆ ಅವ್ರು. ನಮ್ಗೆ ಕುಂದ್ರಾಕ್ ಬರವಲ್ದ್ರಿ ಅವ್ರಿಗೆ.
ಹಾಂ.
ನಡನು ಕುಂದ್ರಾಕ್ ಬರವಲ್ದ್ರಿ.
ಯಾವ ಡಾಕ್ಟ್ರ್ ನೋಡ್ಯಾರ ರೀ?
ಚಸ್ಮಾದಾರ್ ಬಂದಿದ್ರಿ ಒಬ್ರು.
ಡಾಕ್ಟ್ರ್ ಹೆಸ್ರು ಗೊತ್ತಿಲ್ಲ.
ಯಾರ್ರಿ? ಬಂದಿದ್ರಂತ್ರಿ. ಏನಿಲ್ಲ ಅಂತಾರ್ರಿ. ಇವ್ರಿಗೆ ಒಂದಕ್ಕೆ ಹೋಗಾಕ್ ಬರವಲ್ದ್ರಿ. ಹಿಡ್ಕೊಂಡ್ ಹೋಗ್ಬೇಕ್ರಿ ನಾವು ಒಂದಕ್ಕೆ.
ಹಾಂ ರೀ, ಅದೇ ಅಷ್ಟಾದರೂ ಹೋಗಿ ಅನ್ನಕತ್ತಾರ ಡಾಕ್ಟ್ರು.
ಏನಿಲ್ಲ ಹೋಗ್ರಿ.
ಏನೂ ಇಲ್ಲ ಹೋಗಂತಂದ್ರೆ ಮುಂಜಾನೆ.
ಹ್ಞೂ, ಮತ್ತು ನೀವು ಇನ್ನೂ ಆರಾಮಿಲ್ಲ ಅಂದ್ರೆ ಹೋಗಂತಾರ ಅಂತಂದ್ರೆ ಡಾಕ್ಟ್ರದ್ದು ಏನಾರ ಕೈವಾಡ ಐತೇನ?
ಏನೈತೆ ಅಂದ್ರೆ ಇವತ್ತು ರೀ ಆರಾಮಿಲ್ರಿ, ನಮ್ಗೆ ಕುಂದ್ರಾಕ್ ಬರವಲ್ದ್ರಿ, ಮುಂದಕ್ಕೆ ಹೋಗಾಕ್ ಬರವಲ್ರಿ ಅಂದ್ರಿ. ಆರಾಮಾಗೈತೆ ಹೋಗ್ರಿ ನೀವು ಅಂತಂದಾರ್ರಿ ಇವತ್ತು ಮುಂಜಾನೆ.
ಹ್ಞೂ, ಆಯ್ತು ಆಯ್ತು.